ನಮಸ್ಕಾರ, Kushiya Loka Kannada YouTube ಚಾನಲ್ಗೆ ನಿಮಗೆಲ್ರಿಗೂ ಪ್ರೀತಿಯ ಸುಸ್ವಾಗತ ಹೇಳುತ್ತಾ ಭಾನುವಾರದ ಬೆಳಗಿನ ವಿಡಿಯೋನ ಶುರು ಮಾಡ್ಕೊಂಡಿದ್ದೀನಿ. ರಿಕ್ವೆಸ್ಟ್ ವಿಡಿಯೋ, ನನ್ನ ಕಲೆಕ್ಷನ್, jwellery collection ಇವತ್ತು ನಿಮ್ಮ ಮುಂದೆ ತೋರಿಸುವಂಥದ್ದನ್ನು ಮಾಡ್ತೀನಿ. ಅಡುಗೆ ಮನೆಯಿಂದ ವಿಡಿಯೋನ ಶುರು ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಮೊಳಕೆ ಕಾಳು ಸಾಂಬಾರು ಜೊತೆಗೆ ಬಿಸಿಬೇಳೆಬಾತು ಮತ್ತು ನನಗೆ ನಾ ಮಾಡ್ಕೊಂಡಿರುವಂಥ ಪ್ರೋಟೀನ್ ಪೌಡರ್ ಮಾಲ್ಟಿಂದ ಗಂಜಿ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಒಂದು ಸ್ವಲ್ಪ ವೀಡಿಯೋ ಲೆಂತಿ ಆಗುತ್ತೆ ಅಂತ ಸ್ಪೀಡಾಗಿ ಇಟ್ಬಿಟ್ಟಿದ್ದೀನಿ. ಆದ್ದರಿಂದ ನೀವೇನು ಸ್ಪೀಡಾಗಿದೆಯಲ್ಲಪ್ಪ ಅಂತ ಅಂದ್ಕೋಬೇಡಿ, ನಾನೇ ಇಟ್ಟಿರುವಂಥದ್ದು. ನೋಡ್ತಾ ಇದ್ದೀರಾ, ಒಂದು 4 ಸ್ಪೂನು ನಾನು ಮಾಲ್ಟ್ ಪೌಡ್ರನ್ನ ತೊಗೊಂಡಿದ್ದೀನಿ. ನೀರನ್ನು ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಮೊದಲೇ ನೀವು ಈ ರೀತಿ ಹಿಟ್ಟನ್ನು ಕಲಿಸ್ಕೊಳ್ಳೋದ್ರಿಂದ ಗಂಟಾಗಲ್ಲ. ಒಂದು 3 ಸ್ಪೂನ್ ತೊಗೊಂಡಿದ್ದೀನಿ ನಾನು. ನಮ್ಮ ಮನೆ ನಾವು 4 ಜನಕ್ಕೂ ಕೂಡ ಬೇಕಲ್ಲ ಅಂತ ಹೇಳಿ ತೊಗೊಂಡಿದ್ದೀನಿ. ನೀರು ಬಿಸಿಯಾಗಲಿಕ್ಕೆ ರೆಡಿ ಆಗ್ತಾಯಿದೆ. ನಾನು ಈ ಸಂದರ್ಭದಲ್ಲಿ ಮಾಲ್ಟ್ ಪೌಡ್ರನ್ನ ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟ್ ಇದೆ, ತುಂಬ ಘಮ ಘಮ ಅನ್ನುವಂಥ ಸ್ಮೆಲ್ಲು ತುಂಬ ಚೆನ್ನಾಗಿದೆ. ನೀವು ಕೂಡ ಒಮ್ಮೆ ಮಾಡಿದರೆ, ನಾನು ಮಾಡ್ಕೊಳ್ತೀನಿ ಅನ್ನೋದಾದರೆ ಖಂಡಿತ ಮಾಡ್ಕೊಳ್ಳಿ. ಮನೆಯಲ್ಲೇ ಮಾಡಿಕೊಂಡು ನಾವು ಗಂಜಿನ ಕುಡಿಯೋದ್ರಿಂದ ಇನ್ನೂ ಕೂಡ ಹೈಜಿನಿಕ್ಕಾಗಿ, ಜೊತೆಗೆ ಮನೆಯವರೆಲ್ಲರೂ ಕೂಡ ಒಂದಿಷ್ಟು ದುಡ್ಡು ಖರ್ಚು ಮಾಡಿದ್ರು ಕೂಡ ಒಂದು 6 ತಿಂಗಳು ನಾವು ಒಳ್ಳೆಯ ಪ್ರೋಟೀನ್ ಪೌಡ್ರನ್ನ ಕುಡಿಬಹುದು. ನೋಡಿ, ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಈಗ ಅಷ್ಟರಲ್ಲಿ ನಾನು ಮೊಳಕೆ ಕಾಳು ಸಾಂಬಾರು ಮಾಡೋಣ ಅಂತ ಹೇಳಿ ಮಸಾಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬಿಸಿಬೇಳೆ ಬಾತಿಗೆ ಬೇಳೆ, ಬೀನ್ಸು, ಕ್ಯಾರೆಟು, ತೊಗರಿಬೇಳೆ, ಅಕ್ಕಿ ಎಲ್ಲನೂ ವಿಶಿಲ್ ಹಾಕ್ಸ್ಕೊಂಡಿದ್ದೀನಿ. ಅದೊಂದು ಸ್ವಲ್ಪ ಆರಲಿ ಅಂತ ಹೇಳಿ ಪಕ್ಕಕ್ಕೆ ಇಟ್ಟಿದ್ದೀನಿ. ಗಂಜಿ ಆದಮೇಲೆ ಏನು ರಾಗಿ ಮಾಲ್ಟ್ ಆರಿದ್ಮೇಲೆ ಆದಮೇಲೆ ಒಂದು ಸ್ವಲ್ಪ ತಣ್ಣಗಾಗಬೇಕಲ್ಲ, ಅದಕ್ಕೋಸ್ಕರ ಫಸ್ಟ್ ಅದನ್ನು ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಘಮ ಅರೋಮ ತುಂಬ ಚೆನ್ನಾಗಿದೆ, ರುಚಿನೂ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳಬಹುದು. ಹಾಗೆ ನಾನು ಮೊಳಕೆ ಕಾಳು ಸಾಂಬಾರು ಅಂದರೆ ಹುರುಳಿಕಾಳು ಮತ್ತು ಕಡಲೆಕಾಳು ಮೊಳಕೆ ಕಟ್ಟಿರುವಂಥದ್ದನ್ನು ಸಾಂಬಾರು ಮಾಡಿಬಿಡ್ತಾ ಇದ್ದೀನಿ. ಮಧ್ಯಾಹ್ನ ಮೇಲೆ ಒಂದು ಸ್ವಲ್ಪ ಹೊರಗಡೆ ಹೋಗೋದಿದೆ, ಸಾಂಬಾರು ಮಾಡಿ ಇಟ್ಬಿಟ್ರೆ ಬೇಕು ಅಂದರೆ ಚಪಾತಿ, ರೈಸು ಇಲ್ಲ ಮುದ್ದೆ ಏನಾದರೂ ಮಾಡ್ಕೋಬಹುದಲ್ಲ ಅಂತ ಹೇಳಿ ಪಕ್ಕದಲ್ಲಿ ಮಸಾಲ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಮಾಲ್ಟ್ ಈಗ ನಾನು ರುಚಿಗೆ ಉಪ್ಪನ್ನು ಹಾಕ್ಕೊಂಡಿದ್ದೀನಿ, ಪಿಂಕ್ ಸಾಲ್ಟ್ ಹಾಕಿದ್ದೀನಿ. ನೋಡಿ, ಕಡಿಮೆನೇ ಹಾಕ್ಕೊಳ್ಳಿ, ಆದಷ್ಟು ಉಪ್ಪನ್ನು ಬಳಸೋದು ತುಂಬ ಅತಿಯಾಗಿ ಬಳಸಬಾರ್ದು. ಈಗ ಒಂದು 5 ನಿಮಿಷ ಕುದ್ರೆ ಸಾಕಾಗುತ್ತೆ. ರಾಗಿ ಗಂಜಿ ಅಂದರೆ ಮಾಲ್ಟ್ ಪೌಡ್ರಿಂದ ರೆಡಿಯಾದ ಮಾಲ್ಟು ರೆಡಿ ಆಗಿದೆ. ಇವಾಗ ನಾನಿವಾಗ ಸಾಂಬಾರಿಗೋಸ್ಕರ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಕಾಣಿಸ್ತಾ ಇದೆಯಲ್ಲ ನಿಮಗೆ? ಇವಾಗ ನಾನು ಸ್ವಲ್ಪ ಎಣ್ಣೆನ ಕೂಡ ಕುಕ್ಕರ್ಗೆ ಹಾಕಿದ್ದೆ. ಹುರುಳಿಕಾಳು ಮತ್ತು ಕಡಲೆಕಾಳು ಮೊಳಕೆ ಕಟ್ಟಿರುವಂಥದ್ದನ್ನು ಈಗ ಮೊದಲು ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಹಾಕ್ತಾಯಿದ್ದೀನಿ, ಕಾಣಿಸ್ತಾ ಇದೆಯಲ್ಲ?
ಹೀಗೆ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಂಡು ಆಮೇಲೆ ತರಕಾರಿ ಬಂದು ನಾನು ಆಲೂಗೆಡ್ಡೆ, ಬದನೆಕಾಯಿ, ಹೀರೆಕಾಯಿ ಮತ್ತು ಮೂಲಂಗಿ ಇಷ್ಟನ್ನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ತರಕಾರಿ ಹಾಕ್ಕೊಂಡ್ರೆ. ಕೆಲವರು ಮೊಳಕೆ ಕಾಳು ಸಾಂಬಾರು ಜೊತೆಗೆ ಬರೀ ಆಲೂಗಡ್ಡೆ, ಬದನೆಕಾಯಿನೂ ಕೂಡ ಹಾಕ್ತಾರೆ. ಮೂಲಂಗಿ, ಹೀರೆಕಾಯಿ ಹಾಕಿದ್ರು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಈರುಳ್ಳಿ ಮಸಾಲ, ಅದನ್ನು ರುಬ್ಕೊಂಡಿದ್ದೆ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ ಲವಂಗ, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಇದನ್ನು ರುಬ್ಬಿ ನಾನಿವಾಗ ಎಣ್ಣೆಲಿ ಮಗ್ಗಿರುವಂತಹ ಹುರುಳಿಕಾಳಾಗಲಿ ತರಕಾರಿ ಆಗಲಿ ಚೆನ್ನಾಗಿ ಈಗ ಬೆಂದಿದೆ. ನಾನೊಂದು ಕಾಲು ಸ್ಪೂನಷ್ಟು ಅರಿಶಿನದ ಪೌಡ್ರನ್ನು ಕೂಡ ಹಾಕ್ತಾಯಿದ್ದೀನಿ. ಜೊತೆಗೆ ನಾನು ಸೊಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಮೊಳಕೆ ಕಾಳು ಸಾಂಬಾರಿಗೆ ಪಾಲಕ್ ಸೊಪ್ಪು ಒಂದು ಕಟ್ಟು, ಮೆಂತ್ಯ ಸೊಪ್ಪು ಒಂದು ಕಟ್ಟು ಮತ್ತು ಕೊತ್ತಂಬರಿ ಸೊಪ್ಪು ಒಂದು ಕಟ್ಟು, ಮೂರನ್ನು ಸೇರಿಸಿ ನಾನು ಸೊಪ್ಪು ಕೂಡ ಹೆಚ್ಚಿಗೆ ಸಾಂಬಾರ್ಗೆ ಹಾಕೋದ್ರಿಂದ ಒಳ್ಳೆ ಸೊಪ್ಪು ತುಂಬ ಒಳ್ಳೆಯದಲ್ವ, ಜೊತೆಗೆ ಅದಕ್ಕೆ ಒಳ್ಳೆಯದು ಅಂತ ಹೇಳಿ ನಾನು 3 ಕಟ್ಟು ಸೊಪ್ಪನ್ನು ನಾನಿವಾಗ ಏನು ಈರುಳ್ಳಿ ಮಸಾಲದಲ್ಲಿ ಕಾಳೆಲ್ಲ ಬೇಯ್ತಾ ಇದೆಯೋ ನಾನು ಆ ಸಂದರ್ಭದಲ್ಲೇ ಸೊಪ್ಪು ಕೂಡ ಹಾಕಿದೆ. ಸೊಪ್ಪು ಸ್ವಲ್ಪ ಮಗ್ಗದ ಮೇಲೆ ತೆಂಗಿನಕಾಯಿ ರುಬ್ಕೊಂಡಿದ್ದೆ. ತೆಂಗಿನಕಾಯಿ, ಚಿಲ್ಲಿ ಪೌಡ್ರನ್ನ ಮತ್ತು ಟೊಮೊಟೊ ರುಬ್ಬಿರುವಂಥದ್ದನ್ನು ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಮೊಳಕೆ ಕಾಳು ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ನಮ್ಮನೆಯಂತೂ ವಾರಕ್ಕೆ ಒಮ್ಮೆ ಆದರೂ ಕೂಡ ಇರುತ್ತೆ. ದೋಸೆ ಹೇಗೆ ರಿಪೀಟ್ ರಿಪೀಟ್ ಬರುತ್ತೋ ರಿಪೀಟ್ ಮಾಡ್ತಾ ಇರ್ತೀನೋ ಹಾಗೆ ಮೊಳಕೆ ಕಾಳು ಸಾಂಬಾರನ್ನು ಆಲ್ಮೋಸ್ಟ್ ಭಾನುವಾರ ಅಂತೂ ನಮ್ಮ ಮನೆಯಲ್ಲಿ ಹೆಚ್ಚಿಗೆ ಮಾಡ್ತೀವಿ ನಾವು. ನೀವು ನೋಡಿದ್ದೀರ ಚಾನಲಲ್ಲೂ ಕೂಡ ಮೊಳಕೆ ಕಾಳು ಸಾರು ಜಾಸ್ತಿ ಮಾಡೋದನ್ನು ನಾನು. ತುಂಬ ಒಳ್ಳೆಯದಲ್ಲ, ತುಂಬ ಕ್ಯಾಲ್ಸಿಯಮ್ಮು, ಪ್ರೋಟೀನು ಎಲ್ಲ ಸಿಗುತ್ತೆ ಮೊಳಕೆ ಕಾಳಲ್ಲಿ. ಆದ್ದರಿಂದ ವಾರಕ್ಕೆ ಒಮ್ಮೆ ಆದರೂ ಕೂಡ ನಾವು ಮಾಡ್ಕೊಂಡು ಊಟ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಪ್ರೋಟೀನ್ ಅಂತೂ ಖಂಡಿತ ಸಿಗುತ್ತೆ. ನನ್ನ ಪಕ್ಕಕ್ಕೆ ದೊಡ್ಡ ಕುಕ್ಕರ್ ಸಾಂಬಾರ್ದು ಇಟ್ಟೆ. ಇಲ್ಲಿ ಬಿಸಿಬೇಳೆ ಬಾತ್ಗೆ ಒಗ್ಗರಣೆ ಹಾಕ್ಕೊಳ್ಳೋಣ ಅಂತ ಹೇಳಿ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಇವಾಗ ತೊಗರಿಬೇಳೆ, ಬೀನ್ಸು, ಕ್ಯಾರೆಟು, ಅನ್ನ ಎಲ್ಲ ಒಂದೇ ಒಂದೇ ಸಲ ನಾನು ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ತುಪ್ಪ, ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ ಪಾತ್ರೆಗೆ. ಸಾಸಿವೆ, ಕರಿಬೇವನ್ನ ಒಗ್ಗರಣೆಗೆ ಹಾಕ್ಬಿಟ್ಟು ಗೋಡಂಬಿ ಹಾಕಬೇಕಿತ್ತು, ಗೋಡಂಬಿ ಖಾಲಿ ಆಗಿತ್ತು. ಮತ್ತು ಈಗ ಅಂಗಡಿಗೆಲ್ಲ ಕಳಿಸೋದು ಬೇಡ ಅಂತ ಹೇಳಿ ಸುಮ್ಮನೆ ಅದೇ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡೋಣ ಅಂತ ಹೇಳಿ ನೋಡ್ತಾ ಇದ್ದೀರಾ. ಇದು ಬೇಯಿಸ್ಕೊಂಡಿರುವಂಥದ್ದು ತೊಗರಿಬೇಳೆ, ಕಡಲೆ ಬೀಜ, ಬೀನ್ಸು, ಕ್ಯಾರೆಟು, ಬೇಳೆ, ಅಕ್ಕಿ ಎಲ್ಲನೂ ಕೂಡ ಒಂದೆರಡು ವಿಶಿಲ್ ಹಾಕ್ಸ್ಕೊಂಡಿರ್ತೀನಿ. ಇದು ನನಗೆ ಈಸಿ, ಇದು ಈ ರೀತಿ ಮಾಡ್ಕೊಳ್ಳೋದು ನನಗೆ ಈಸಿ. ನಾನು MTR bisibelebath ಪೌಡ್ರನ್ನ ತೊಗೊಂಡಿದ್ದೀನಿ. ಈಗ ಎಲ್ಲ ಒಗ್ಗರಣೆ ನಾನು ಒಟ್ಟಿಗೆ ಹಾಕೋಬಿಟ್ಟಿದ್ದೀನಲ್ಲ, ಈ ಸಂದರ್ಭದಲ್ಲಿ ಏನು ಬಿಸಿಬೇಳೆಬಾತ್ ಪೌಡ್ರ್ ಇದೆಯೋ ಅದಕ್ಕೆ ಒಂದು ಸ್ವಲ್ಪ ನೀರಲ್ಲಿ ಕಲಿಸ್ಕೊಬಿಟ್ಟು ನಾನು ಇವಾಗ ಬೆಂದಿರುವಂಥ ತರಕಾರಿ ಜೊತೆಗೆ, ಅಂದರೆ ಬೇಳೆ ಅನ್ನದ ಜೊತೆಗೆ ನಾನು ಆ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಮತ್ತು ಹುಣಸೆ ಗೊಜ್ಜು ಕೂಡ ನೆನೆಸ್ಕೊಂಡಿದ್ದೀನಿ. ಹುಣಸೆ ಹುಳಿನೂ ಕೂಡ ಹಾಕಲೇಬೇಕು. ನೀವು ಟೊಮೊಟೊ ಎಷ್ಟು ಹಾಕಿದ್ರೂ ಕೂಡ ಬಿಸಿಬೇಳೆ ಬಾತ್ಗೆ ಸ್ವಲ್ಪ ಹುಳಿನ, ಅಂದರೆ ಹುಣಸೆ ಹುಳಿನ ಹಾಕಲೇಬೇಕು, ಆವಾಗಲೇ ಟೇಸ್ಟು. ಈಗ ನೋಡಿದ್ರಲ್ಲ, ನಾನು ಹುಣಸೆ ಹುಳಿನ ಹಾಕಿದ್ದೀನಿ. ಇವಾಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಉಪ್ಪನ್ನ ರುಚಿಗೆ ಹಾಕೋಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ.
ಹಾಕಿ ಸ್ವಲ್ಪ ಬೆಲ್ಲನೂ ಕೂಡ ಹಾಕ್ಕೊಳ್ಳಿ. ಉಪ್ಪು, ಖಾರ, ಹುಳಿ ಎಲ್ಲ ಸಮ್ಮಿಶ್ರ ಇದ್ದಾಗ ರುಚಿ ಜಾಸ್ತಿ ಇರುತ್ತೆ ಯಾವುದೇ ಅಡುಗೆ ಆದರೂ ಕೂಡ. ನಾನೀಗ ಸ್ವಲ್ಪ ಬೆಲ್ಲದ ಪುಡಿ ಹಾಕ್ತೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಕಡಿಮೆ ಉರಿಲಿ ಒಂದು 5ರಿಂದ 10 ನಿಮಿಷ ಬೇಯಿಸ್ಕೊಳ್ಳೋಣ. ಯಾಕೆಂದರೆ ಮಸಾಲ ಈಗ ಹಾಕಿದ್ದೀನಲ್ವ, ಅಂದರೆ ಬಿಸಿಬೇಳೆಬಾತ್ ಪೌಡ್ರ್ ಹಾಕಿದ್ದೀನಲ್ವ, ಅದೊಂದು ಸ್ವಲ್ಪ ಬೇಯಬೇಕಲ್ಲ, ಚೆನ್ನಾಗಿ ಬೇಯಲಿ. ಚೆನ್ನಾಗಿ ಬೆಂದಷ್ಟು ಕೂಡ ಟೇಸ್ಟು ಚೆನ್ನಾಗಿ ತಂದು ಕೊಡುತ್ತೆ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಾ ಎಷ್ಟೊಂದು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆಯಲ್ವಾ, ತುಂಬ ಚೆನ್ನಾಗೂ ಕೂಡ ಬಂದಿತ್ತು ಬಿಸಿಬೇಳೆಬಾತು. ಈಗ ಬಿಸಿಬೇಳೆಬಾತು ಕೂಡ ರೆಡಿ ಆಯಿತು. ಗ್ಯಾಸನ್ನು ಆಫ್ ಮಾಡಿ ಇಲ್ಲಿ ನಾನು ಏನು ಮಾಲ್ಟು ಮಾಡ್ಕೊಂಡಿದ್ದೀನೋ ಅದಕ್ಕೆ ಮಜ್ಜಿಗೆ ಮಿಕ್ಸ್ ಮಾಡಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ನಾನು ಮಜ್ಜಿಗೆನೂ ಕೂಡ ಅಂದರೆ ಕೆನೆ ರಹಿತ ಮಜ್ಜಿಗೆ ಹಾಕ್ಕೊಂಡಿದ್ದೀನಿ. ಮೊಸರನ್ನ ಕಡ್ದು ನಾನು ಮಜ್ಜಿಗೆ ಮಾಡಿ ಆ ಕೆನೆನ ತೆಗೆದು ಮಜ್ಜಿಗೆನ ಉಪಯೋಗಿಸಿದ್ದೀನಿ. ತುಂಬ ಚೆನ್ನಾಗಿದೆ ಪ್ರೋಟೀನ್ ಮಾಲ್ಟ್ ಪೌಡರ್. ಇವತ್ತೆಲ್ಲ ಕೆಲಸ ಆಗಿದೆ, ಸಾಂಬಾರು ಕೂಡ ಆಗಿದೆ, ಮೊಳಕೆ ಕಾಳು ಸಾಂಬಾರು ಆಗಿದೆ, ಬಿಸಿಬೇಳೆ ಭಾತ್ ಕೂಡ ಆಗಿದೆ. ನಾನು ಮಾಲ್ಟನ್ನು ಕುಡಿತಾ ಇದ್ದೀನಿ ಇವಾಗ. ಮಧ್ಯಾಹ್ನ ಮೇಲೆ ಬೇಕಾದರೆ ಸ್ವಲ್ಪ ಬಿಸಿಬೇಳೆ ಭಾತಾದರೂ ಕೂಡ ಸ್ವಲ್ಪ ತರಕಾರಿ ಏನಾದರೂ ಸಲಾಡೊಂದಿಗೆ ತಿಂತೀನಿ. ನನ್ನ ಒಂದು ಪುಟ್ಟ ಡಯಟ್ ಶುರು ಮಾಡ್ಕೊಳ್ತಾ ಇದ್ದೀನಿ. ತುಂಬ ಜನ ಅಕ್ಕ ನಾವು ಕೂಡ ಮಾಡ್ಕೋಬೇಕು, ನೀವು ವಿಡಿಯೋ ಮೂಲಕನೇ ತೋರಿಸಿ ಅಂತ ಕೂಡ ಹೇಳ್ತಾ ಇದ್ದೀರಾ. ಖಂಡಿತ ಒಂದು ದಿನ ಬೆಳಗಿಂದ ಸಂಜೆವರೆಗೂ ನನ್ನ ಫುಡ್ ಡಯಟ್ ಹೇಗಿರುತ್ತೆ ಅಂತ ಹೇಳಿ ನಾನು ವಿಡಿಯೋ ಮೂಲಕನೇ ನಿಮಗೆ ತೋರಿಸುವಂಥದ್ದನ್ನು ಮಾಡ್ತೀನಿ. ತುಂಬ ಚೆನ್ನಾಗಿ ಬಂದಿದೆ, ಘಮ ಅಂತೂ ಸೂಪರಾಗಿದೆ, ಮಾಡ್ಕೊಂಡು ನೋಡಿ. ಮತ್ತು ಒಳ್ಳೆ ಒಂದು ಪ್ರೋಟೀನ್ನ ನಾವು ಒಂದು ಗ್ಲಾಸ್ ಕುಡಿದ್ರೆ ನಮ್ಮ ಇಡೀ ದಿನದಲ್ಲಿ ನಾವು ಎಷ್ಟು ಪ್ರೋಟೀನ್ ತೊಗೊಂಡ್ವಿ, ಎಷ್ಟು ಕ್ಯಾಲೋರಿ ತೊಗೊಂಡ್ವಿ ಅನ್ನೋದಕ್ಕೆ ಒಂದು ಗ್ಲಾಸಲ್ಲಿ ಎಲ್ಲ ಕೂಡ ನಮ್ಮ ದೇಹಕ್ಕೆ ಸಿಗುತ್ತೆ. ಬೇಕು ಬೇಡ ಅಂದರೆ ನೀವೇನು ಮಜ್ಜಿಗೆನ ಏನು ಮಿಕ್ಸ್ ಮಾಡ್ಕೋಬೇಡಿ, ಬೇಕು ಅಂದರೆ ಮಜ್ಜಿಗೆನ ಮಿಕ್ಸ್ ಮಾಡ್ಕೊಳ್ಳಿ.
ಏಕೆ ಎಲ್ಲ ಕೂಡ ಹಾಕಿದ್ದೀವಿ ನಾವು, ಎಲ್ಲ ಧಾನ್ಯಗಳನ್ನ ಕೂಡ ಹಾಕಿದ್ದೀವಿ, ಡ್ರೈ ಫ್ರೂಟ್ಸ್ ಹಾಕಿದ್ದೀವಿ, ಕಮಲದ ಬೀಜ ಹಾಕಿದ್ದೀವಿ, ರಾಗಿ, ಗೋಧಿ, ನವಣೆ ಪ್ರತಿ ಎಲ್ಲ ಕೂಡ ಹಾಕಿರೋದ್ರಿಂದ ಒಳ್ಳೆ ರುಚಿ ಅಂತೂ ಖಂಡಿತ ತಂದುಕೊಡುತ್ತೆ ಅನ್ಬೋದು. ಜೊತೆಗೆ ಒಂದು ರಿಕ್ವೆಸ್ಟ್ ವಿಡಿಯೋ ಇವತ್ತು ತಗೊಬಂದಿದ್ದೀನಿ. ಮಂಜುಳಾ ಅಂತ ಅಂದ್ಕೊಳ್ತೀನಿ. ಅಕ್ಕ, ನಿಮ್ಮ ಶಾರ್ಟಾಗಿ ಕರಿಮಣಿನ ತುಂಬ ಕಲೆಕ್ಷನ್ ಹಾಕ್ತೀರಾ, ಒಂದ್ಸಲ ವಿಡಿಯೋದಲ್ಲಿ ಲಾಗಲ್ಲಿ ತೋರಿಸಿ ಅಂದಿದ್ರು. ನನ್ನ ಹತ್ರ ಎಷ್ಟಿದೆ ಕರಿಮಣಿ, ಈ ಥರ ಚಿಕ್ಕ ಚಿಕ್ಕ ಸರಗಳು, ಶಾರ್ಟ್ ಚೈನ್ಗಳು ಎಷ್ಟಿದೆ, ಪ್ರತಿನಿತ್ಯ ನನಗಿಷ್ಟವಾಗುವಂತಹ ಈ ಒಂದು ಏನು ಸರ, ನೆಕ್ಲೆಸ್ ಏನಂತೀವಿ, ಇಂಥವು ಎಷ್ಟಿವೆ ಅಂತ ಹೇಳಿ ಅವರು ಮಂಜುಳಾ ತುಂಬ ಬಾರಿ ಕೇಳಿದರು. ನಾನು ಅದನ್ನು ಇವತ್ತು ತೋರಿಸ್ತೀನಿ. ಬನ್ನಿ, ಇವತ್ತಿನ ವ್ಲಾಗ್ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕೂಡ ನನಗೆ ಕಮೆಂಟಲ್ಲಿ ತಿಳಿಸಿ. ಜೊತೆಗೆ ಸ್ನೇಹಿತರೆ, ಹೊಸದಾಗಿ ಚಾನಲ್ಗೆ ಬಂದಿರುವಂಥವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಪ್ರೀತಿಯ ಸಪೋರ್ಟ್ ಹೀಗೆ ಇರಲಿ. ಜೊತೆಗೆ ವಿಶೇಷವಾದ ಕಂಟೆಂಟ್ಗಳೊಂದಿಗೂ ಕೂಡ ನಿಮ್ಮ ಮುಂದೆ ಬರ್ತಾ ಹೋಗ್ತೀನಿ, ಆಯಿತಾ? ಹಾಗೆ ನನ್ನ ಚಾನಲ್ನ ಫಾಲೋ ಮಾಡುವಂಥವ್ರು, ನನ್ನ ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲ್ನ ನನ್ನ ಕುಟುಂಬದ ನೀವೆಲ್ಲರೂ ಕೂಡ ತುಂಬ ಬುದ್ಧಿವಂತರಿದ್ದೀರಾ. ತುಂಬಾ ತುಂಬಾ ಧಾರಾಳತನ ಇರುವಂತಹ, ಪರೋಪಕಾರ ಮನೋಭಾವನೆ ಇರುವಂತಹ ಎಲ್ಲರೂ ಕೂಡ ನನ್ನ ಕುಟುಂಬದಲ್ಲಿದ್ದೀರಾ. ಕಿಡಿಗೇಡಿಗಳ ಮಾತಿಗೆ ಕಿವಿ ಕೊಡದೆ ನಿಮ್ಮ ಪಾಡಿಗೆ ನೀವು ಆರಾಮಾಗಿ ರಾಯರ ಸೇವೆ ಮಾಡಿಕೊಂಡು ನಮ್ಮ ಲೈಫ್ ಸ್ಟೈಲನ್ನು ಇವತ್ತಿನ ದಿನನ ಇವತ್ತು ನಮ್ಮ ದಿನವಾಗಿ ನಾವು ಮಾರ್ಪಡಿಸ್ಕೊಂಡು ಬದುಕನ್ನು ಮುಂದೆ ಸಾಗೋಣ. ಅರೆ ಬೇರೆ ಬೆಂದ ಮಡಿಕೆಗಳು ಬಡ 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 ಅಂತ ಮಾತಾಡ್ತೇವೆ, ತಲೆ ಕೆಡಿಸ್ಕೋಬೇಡಿ. ನಿಮ್ಗೆ ಯಾರಿಗೂ ಕೂಡ ನಾನು ಕಮೆಂಟ್ಸ್ ಮಾಡಿ ಅಂತ ಕೂಡ ನಾನು ಎಲ್ಲೂ ಕೂಡ ಹೇಳಿಲ್ಲ, ಅದು ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ನಮಗೆ ಸರಿ ಸಮ ಅಲ್ದವ್ರ ಜೊತೆ ನಾವು ಗುದ್ದಾಡೋದಕ್ಕೆ ಹೋಗಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ಇವತ್ತೇ ಆಯಿತು, ನನ್ನನ್ನು ಫಾಲೋ ಮಾಡೋರು, ನನ್ನ ಬಳಗದಲ್ಲಿ ಮಾತ್ರ ಇರುವಂಥವ್ರು, ನನ್ನ ಚಾನಲ್ನ ನೋಡುವಂಥವ್ರಿಗೆ ಒಂದು ಕಿವಿ ಮಾತು. ನನ್ನನ್ನು ಫಾಲೋ ಮಾಡ್ತೀನಿ ಅಂತ ಹೇಳಿದ್ರೆ ನನ್ನ ಮಾತನ್ನು ಕೇಳಿ. ಯಾರ ಏನು ಹೇಳ್ಕೊಂಡ್ರೆ ಏನು, ಅದನ್ನು ರಾಯರ ಪಾದಕ್ಕೆ ಹಾಕೋಣ, ಕಾದು ನೋಡೋಣ, ಆಯಿತಾ? ನೀವೆಲ್ಲರೂ ಸ್ವಲ್ಪ ದಿನ ಕಾದು ನೋಡಿ, ನಾನು ನೆನಪು ಮಾಡ್ತೀನಿ ಆಮೇಲೆ, ಆಯಿತಾ? ಇನ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದು ಬೇಡ, ನನಗೂ ಹೇಳೋದು ಬೇಡ. ನಾನಂತೂ ಯಾವುದೇ ಇದಕ್ಕೂ ಹೋಗಿ ನೋಡೋಳಲ್ಲ ನಾನು, ಇವತ್ತಲ್ಲ ಮುಂಚೆಯಿಂದನೂ ಅಷ್ಟೇ ತಲೆ ಕೆಡಿಸ್ಕೊಳ್ಳೋ ಮಗಳು ನಾನು ಕೂಡ ಅಲ್ಲ, ಆಯಿತಾ? ನೀವು ನನ್ನನ್ನು ಫಾಲೋ ಮಾಡೋರು, ನಾನು ಮೊದಲಿಂದನೂ ಕೂಡ ಹೇಳ್ತೀನಿ, ಸೋಷಿಯಲ್ ಮೀಡಿಯಾ ಅಂತ ಹೇಳಿದ್ರೆ ಒಬ್ಬರನ್ನ ಫಾಲೋ ಮಾಡಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಅಲ್ಲಿ ಇಲ್ಲಿ ಅಲ್ಲಿ ಕನ್ಫ್ಯೂಸ್ ಬೇಡ. ಒಬ್ಬರನ್ನ ಫಾಲೋ ಮಾಡಿಕೊಂಡು ನಿಮ್ಮ ಲೈಫ್ ಸ್ಟೈಲನ್ನು ನಿಮ್ಮತನದಲ್ಲೇ ಉಳಿಸ್ಕೊಂಡು ಮುಂದೆ ಹೋಗಿ. ಇಲ್ಲಿ ಯಾರೂ ದಡ್ರಿಲ್ಲ, ಯಾರೋ ಡ್ರಾಮಾ ಆರ್ಟಿಸ್ಟ್ಗಳ ಥರ ಮಾತಿಗೆ ಬೆಲೆ ಕೊಡುವಂತಹ ಜನ ಯಾರೂ ದಡ್ರಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಆದ್ದರಿಂದ ನನ್ನ ಪ್ರೀತಿಯ ನನ್ನ ಕುಟುಂಬದವ್ರಿಗೆ, ನನ್ನನ್ನು ಫಾಲೋ ಮಾಡುವಂಥವ್ರಿಗೆ ನಾನು ಹೇಳ್ತಾ ಇದ್ದೀನಿ, ನಮ್ಮ ಬದುಕು ನಮ್ಮ ಬದುಕಿನಲ್ಲಿ ಹೋಗೋಣ. ರಾಯರಿದ್ದಾರೆ, ನೋಡ್ತೀರಾ, ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ ಹೇಗಿರುತ್ತೆ ಲೈಫು, ಅಂದೋರು ಆಡ್ದೋರು ಹೇಗಾಗ್ತಾರೆ ಅನ್ನೋದನ್ನು ನೀವು ನೋಡ್ತೀರಾ. ಅಲ್ಲಿವರೆಗೂ ಕೂಡ ಕಾದು ನೋಡೋಣ, ಆಯಿತಾ? ಇವತ್ತೇ ಲಾಸ್ಟು. ನಾನು ವಾಟ್ಸಪ್ಪಲ್ಲಾಗಲಿ ಮತ್ತೊಂದಾಗಲಿ ಎಲ್ಲೂ ಆಗಲಿ ಕೂಡ ನನಗೆ ಬೇಡದವರ ಸುದ್ದಿ ಬೇಡ, ಆಯಿತಾ ಸ್ನೇಹಿತರೆ? ನನಗೆ ಸರಿ ಸಮ ಇದ್ದರೆ ಪರವಾಗಿಲ್ಲ ಅಲ್ವಾ? ನಮಗೆ ಸರಿ ಸಮ ಇಲ್ದವ್ರ ಜೊತೆ ಗುದ್ದಾಡೋಕೆ ಹೋಗ್ಬಾರ್ದು. ಗಂಧ ಹೊತ್ಕೊಂಡಿರೋರ ಜೊತೆ ಗುದ್ದಾಡೋರು ಸಗಣಿ ಹೊತ್ಕೊಂಡಿರೋರ ಥರ ಗುದ್ದಾಡೋಕೆ ಹೋಗ್ಬಾರ್ದಲ್ವ? ಅದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳೋಣ. ಇವತ್ತೇ ಲಾಸ್ಟ್. ಇನ್ನು ಯಾರು ಏನು ಅಂದ್ಕೊಂಡ್ರು ನನಗೇನು ಹೇಳೋದು ಬೇಡ, ಆರಾಮಾಗಿರಿ, ರಾಯರ ಪಾದಕ್ಕೆ ಹಾಕೋಣ, ಮುಂದೆ ಹೋಗೋಣ, ಆಯಿತಾ? ಬನ್ನಿ, ಇವತ್ತಿನ ನನ್ನ jwellery collection ಅಂತ ಹೇಳಿದ್ರೆ ಆರ್ಟಿಫಿಷಿಯಲ್, ನನ್ನ ದಿನನಿತ್ಯ ನಾನು ಬಳಸುವಂತಹ, ನನಗಿಷ್ಟ, ತುಂಬ ಇಷ್ಟಪಡುವಂತಹ ಒಂದಿಷ್ಟು ಥಿಂಗ್ಸ್ಗಳನ್ನ ನಿಮಗೆ ತೋರಿಸ್ತೀನಿ, ಬನ್ನಿ. ಹಾಗೆ ತಿಂಡಿ ಆದಮೇಲೆ ಹಾಲು ಕೊಡೋಣ ಅಂತ ಹೇಳಿ ಹಾಲು ಕೂಡ ಬಿಸಿಗಿಟ್ಟು ನೋಡಿ ಇವಾಗ ವಿಶಿಲ್ ಕೂಡ ತೆಗ್ದಿದ್ದೀನಿ. ಮೊಳಕೆ ಕಾಳು ಸಾಂಬಾರು ರೆಡಿ ಆಗಿದೆ ನೋಡಿ. ಬಾಕ್ಸ್ ತೋರಿಸ್ತಾ ಇದ್ದೀನಿ. ಒಂದು ಕ್ಲಿಪ್ಪಿಂಗ್ ಮೊದಲೇ ತೋರಿಸಿದ್ದೆ, ಏನೆಲ್ಲ ಕಲೆಕ್ಷನ್ ನನ್ನ ಹತ್ರ ಇದೆ. ಇಯರಿಂಗ್ಸ್ ಆಗಲಿ, ಕತ್ತುಗಳಿಗೆ ಹಾಕುವಂಥ ಪುಟ್ಟ ಪುಟ್ಟ ಸರೋಗಳಾಗಲಿ, ಏನು ಅನಿಸುತ್ತೆ ಅನ್ನೋದನ್ನು ಖಂಡಿತ ವಿಡಿಯೋದಲ್ಲಿ ತಿಳಿಸಿ.
ಇದ್ರೆ ನೋಡಿದ್ರಿ, ಒಂದು ರಿಕ್ವೆಸ್ಟ್ ವಿಡಿಯೋ ನಿಮ್ಮ ಮುಂದೆ ತೊಗೊಂಬಂದಿದ್ದೀನಿ. ನನ್ನ ಪ್ರತಿನಿತ್ಯದ ಬಳಕೆಯ ಒಂದು ಹೆಣ್ಮಕ್ಳಿಗೆ ತುಂಬ ಖುಷಿ ಕೊಡುವುದಲ್ವ, ಕಿವಿ ಓಲೆ ಆಗಲಿ, ನಾವು ಕತ್ತಿಗೆ ಹಾಕುವಂತಹ ಒಂದು ಸರ, ನೆಕ್ಲೆಸ್, ಇಂಥದ್ದು ಯಾವುದಾದ್ರೂ ಕೂಡ ಏನೋ ಒಂದು ಖುಷಿ ತಂದುಕೊಡುತ್ತಲ್ವ. ಇದನ್ನು ಮಂಜುಳಾ ಮುಂಚೆನೇ ಹೇಳಿದ್ದೀನಿ, ಮಂಜುಳಾ ಅಂತ ಹೇಳಿ ತುಂಬ ತುಂಬ ಗ್ರೂಪಲ್ಲೂ ಕೂಡ ಕೇಳ್ತಾನೆ ಇದ್ದಿದ್ದು, ನೀವು ಪುಟ್ಟ ಪುಟ್ಟ ಸರ ಹಾಕ್ಕೊಳ್ತೀರಾ ಕತ್ತಿಗೆ, ತುಂಬ ಕಲೆಕ್ಷನ್ ಚೆನ್ನಾಗಿರುತ್ತೆ, ಯಾಕೆ ಒಂದು ಸಲ ಲಾಗಲ್ಲಿ ತೋರಿಸಿ ಅಂತ ಕೂಡ ಆಕೆ ಕೇಳ್ತಾಯಿದ್ರು. ಇವತ್ತು ತೊಗೊಂಬಂದಿದ್ದೀನಿ ನನ್ನ ನೋಡಿ, ಇವೇ ನನ್ನ ಫೇವ್ರೇಟ್ ಥಿಂಗ್ಸ್ಗಳು. ಇನ್ನೂ ತುಂಬ ಇದೆ, ಒಂದು ಸ್ವಲ್ಪ ಹಳೇದಾದಂಥದ್ದನ್ನು ಒಂದು ಬಾಕ್ಸಲ್ಲಿ ಇಟ್ಬಿಟ್ಟಿದ್ದೀನಿ, ಫುಲ್ ಇದೆ. ಇದು ಇತ್ತೀಚಿನ ದಿನಗಳಲ್ಲಿ ಬಳಸ್ತಾ ಇದ್ದೀನಿ, ನೋಡ್ತಾ ಇರ್ತೀರ ವಿಡಿಯೋದಲ್ಲಿ, ತೋರಿಸ್ತಾ ಹೋಗ್ತೀನಿ ನೋಡಿ. ನಾನು ಫಸ್ಟ್ ಎಲ್ಲ ಓಲೆಗಳನ್ನ ಇಟ್ಕೊಂಡಿದ್ದೀನಿ, ಕಾಣಿಸ್ತಿದೆಯಲ್ಲ, ಇವೆಲ್ಲ ಓಲೆಗಳು, ಜುಮ್ಕಿ ಮತ್ತು ಇಯರಿಂಗ್ಸು ನೋಡಿ, ಜುಮ್ಕಿ ಕಾಣಿಸ್ತಾ ಇದೆಯಲ್ಲ. ನನಗಿಷ್ಟು ದಪ್ಪ ದಪ್ಪ ಜುಮ್ಕಿಗಳು ತುಂಬ ಇಷ್ಟ, ನನಗೆ ತುಂಬ ಕಲೆಕ್ಷನ್ ಮಾಡ್ತೀನಿ ಇಂಥದ್ದನ್ನು, ಇಷ್ಟ ಆಗುತ್ತೆ. ಕಾಣಿಸ್ತಿದೆಯಲ್ಲ.
ಮತ್ತು ಈ ಥರ ಜುಮ್ಕಿಗಳು ಇವನ್ನೆಲ್ಲ ವೀಡಿಯೋದಲ್ಲಿ ನಾನು ಹಾಕ್ತೀನಿ, ಸ್ಯಾರಿಗಳಿಗೆಲ್ಲ ಹಾಕ್ತಾ ಹೋಗ್ತೀನಿ, ಕಾಣಿಸ್ತಾ ಇದೆ. ಮತ್ತು ಈ ಥರ ದೊಡ್ಡ ದೊಡ್ಡದು ಓಲೆ, ದೊಡ್ಡ ಅಗಲ ಓಲೆಗಳು ಕೂಡ ನನಗೆ ತುಂಬಾ ಇಷ್ಟ. ಈ ರೀತಿ ಕಲೆಕ್ಷನ್ಗಳು ನಾನು ಮಾಡ್ತಾ ಹೋಗ್ತೀನಿ. ನನಗೆ ಗೋಲ್ಡ್ಗಿಂತನೂ ಕೂಡ ಈ ಥರ ತುಂಬ ಇಷ್ಟಪಡ್ತೀನಿ ನಾನು. ತುಂಬ ಕಲೆಕ್ಷನ್ ಇದೆ, ತುಂಬ ಇದೆ. ಈಗ ನಾನು ಈ ಬಾಕ್ಸಲ್ಲಿ ಇವಾಗ ಇಟ್ಕೊಂಡಿರುವಂಥದ್ದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಜುಮ್ಕಿಗಳು, ದೊಡ್ಡ ದೊಡ್ಡದು ಜುಮ್ಕಿಗಳು ಕೂಡ ತುಂಬ ಇಷ್ಟಪಡ್ತೀನಿ ನೋಡಿ. ಇದಂತೂ ಸುಮ್ಮನೆ ತೊಗೊಂಡೆ, ಇದು ತುಂಬ ದೊಡ್ಡದು, ಗೊತ್ತೇ ಆಗಿಲ್ಲ ನನಗೆ. ನೋಡಿ ಇಲ್ಲಿ ಹೇಗೆ ಕಾಣಿಸುತ್ತೆ ಅಂತ ಹೇಳಿ. ಮಿರರ್ ಓಲೆ, ಇದು ಕನ್ನಡಿ ಥರ ಇದೆ. ಆಮೇಲೆ ನೆಕ್ಸ್ಟ್ ಬಾಕ್ಸಲ್ಲಿ ನೋಡಿ, ನಾನು ಪ್ರತಿನಿತ್ಯ ನಾನು ಕತ್ತಿಗೆ ಬಳಸುವಂಥ ಸರಗಳು, ಕರಿಮಣಿಗಳು ನೋಡಿ. ತುಂಬ ಕಲೆಕ್ಷನ್ ಇದೆ, ತುಂಬ. ನೀವು ಈಗಲ್ಲ, ನೀವು ನನ್ನ ಹಳೇ ಮೋಜು ಶುರು ಮಾಡಿ ಒಂದು 6-7 ವರ್ಷ ಆಯಿತು. ಅವಾಗಲಿಂದನೂ ಕೂಡ ನಾನು ಇವನ್ನ ಬಳಸ್ತಾ ಹೋಗ್ತೀನಿ. ತೋರಿಸ್ತೀನಿ ನೋಡಿ ಒಂದೊಂದೇ ನಿಮಗೆ. ನೋಡಿ, ಶಾರ್ಟ್ ಚೈನ್ಗಳು ಇದೊಂದು, ಇದು ನೋಡಿ. ಆಮೇಲೆ ಇದಂತೂ ಈ ಥರದ್ದು ತುಂಬ ದಿನದಿಂದ ಹಾಕ್ತೀನಿ ನಾನು. ಇದು ನನಗೆ ಇಷ್ಟ, ತುಂಬ ಇಷ್ಟ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಶಾರ್ಟ್ ಚೈನು ವೀಡಿಯೋಗಳಿಗಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಮಂಜುಳಾ ಕೇಳ್ತಾ ಇದ್ದದ್ದು, ತುಂಬ ತುಂಬ ನಿಮ್ಮ ಹತ್ರ ಕಲೆಕ್ಷನ್ ಇದೆ ನೋಡಿ, ಇಷ್ಟಿದೆ ಅಮ್ಮ, ಇಷ್ಟು ಕಲೆಕ್ಷನಲ್ಲಿ ಚೇಂಜ್ ಮಾಡಿ ಚೇಂಜ್ ಮಾಡಿ ನಾನು ಹಾಕ್ಕೊಳ್ತಾ ಇರ್ತೀನಿ ನೋಡಿ. ಇದರಲ್ಲಿ ಇದು ಕೂಡ ನೋಡಿ, ಇದೊಂಥರ ಗ್ರೀನಲ್ಲಿದೆ ನೋಡಿ, ಇಲ್ಲಿ ಗ್ರೀನ್ ಪಚ್ಚೆ ಥರ ಬಂದಿದೆ ಇದು. ಇದು ಕೂಡ ತುಂಬಾ ಇಷ್ಟ ನನಗೆ. ಇನ್ನು ಇವೆಲ್ಲ ನೋಡಿರ್ತೀರ ನಾನು ಸ್ಯಾರಿಗಳಲ್ಲಿ, ಸ್ಯಾರಿಗಳಿಗೆ ಹಾಕ್ಕೊಳ್ತೀನಿ ನೋಡಿ. ಇದಂತೂ ತುಂಬ ಸಲ ಹಾಕಿದ್ದೀನಿ, ತುಂಬ ಸಲ ಹಾಕಿದ್ದೀನಿ. ಇದು ಕೂಡ ತುಂಬ ಇಷ್ಟ ನನಗೆ, ತುಂಬ ಸಲ ಹಾಕ್ಕೊಂಡಿದ್ದೀನಿ. ಇದು ನೋಡಿರ್ತೀರ ಅಲ್ವಾ, ಗ್ರೀನ್.
ಇದು ತುಂಬ ದಿನದ ಹಿಂದೆ, ತುಂಬ ಒಂದು 6 ಇಯರ್ಸ್ ಆಗಿದೆ ಇದು. ಆಗ ತುಂಬ ಟ್ರೆಂಡ್ ಇತ್ತು, ತುಂಬ ಇಷ್ಟ ಆಯಿತು ಇದು. ಸ್ಯಾರಿಗೆ, ಡ್ರೆಸ್ಗೆ ಎಲ್ಲ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಇದು. ಆದರೂ ಕೂಡ ಇದು ಬಿಸಾಡಿಲ್ಲ, ಇಟ್ಕೊಂಡಿದ್ದೀನಿ, ಚೆನ್ನಾಗಿದೆ. ಇದು ಅಷ್ಟೇ, ಇದು ತೊಗೊಂಡಾಗಲೇ ಇದು ಕೂಡ ತೊಗೊಂಡಿದ್ದು, ಎಲಿಫೆಂಟ್ ಥರ ನೋಡಿ, ಇದು ಕೂಡ ತುಂಬ ಚೆನ್ನಾಗಿದೆ. ಇನ್ನು ಈ ನೆಕ್ಲೆಸ್ ಅಂತೂ ಈ ಚೌಕರ್ ಅಂತ ಹೇಳ್ತಾರಲ್ಲ, ಚೌಕರು ನೋಡಿ, ಇದು ಕೂಡ ಹಾಕಿದ್ದೀನಿ, ನೋಡಿರ್ತೀರಾ ನೀವು. ಮತ್ತು ಇದು ನನಗೆ ಪ್ರೀತಿಯಿಂದ ಒಬ್ಬರು ನನ್ನ ಕುಟುಂಬದವರು ಕಳಿಸ್ಕೊಟ್ಟಂಥದ್ದು. ಇದ್ರ ಜೊತೆ ಓಲೆ ಕೂಡ ಇದೆ, ನೀವು ನೋಡಿರ್ತೀರ. ಆಕೆ ಪ್ರೀತಿಯಿಂದ ಕಳಿಸ್ಕೊಟ್ಟಿದ್ದು ನಾನು ನಿಮಗೆ ವಿಡಿಯೋ ಮೂಲಕನೇ ತೋರಿಸಿದ್ದೀನಿ. sannidi vlogs ಒಂದು ಸಲ ತೋರಿಸಿದ್ದೆ. ಆಮೇಲೆ ಇದು ಕೂಡ ನಾನು ನಿನ್ನೆ ಹಾಕಿದೆ, ನೋಡಿದ್ದೀರಾ, ಗಮನಿಸಿದ್ದೀರಾ. ಇದು ನನ್ನ ಸರಗಳು. ಇಷ್ಟು ನಾನು ದಿನನಿತ್ಯ ಚೇಂಜ್ ಮಾಡಿಕೊಂಡು ಹಾಕ್ಕೊಳ್ತಾ ಇರ್ತೀನಿ. ನೆಕ್ಸ್ಟ್ ಇವು ಕೂಡ ಓಲೆಗಳು ನೋಡ್ತಾ ಇದ್ದೀರಾ, ಇವು ಕೂಡ ಓಲೆಗಳು ಎಲ್ಲ ದೊಡ್ಡ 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 ಓಲೆಗಳ ಥರ ಬರುತ್ತೆ ನೋಡಿ. ಚೆನ್ನಾಗಿದೆಯಾ? ನೀವು ನೋಡಿರ್ತೀರಾ ಮೋಜು ವಿಡಿಯೋದಲ್ಲ, ಯೂಟ್ಯೂಬ್ ವಿಡಿಯೋದಲ್ಲಾಗಲಿ ನಾನು ದೊಡ್ಡ ದೊಡ್ಡದನ್ನೇ ಉಪಯೋಗಿಸುವಂಥದ್ದು ನೋಡಿ. ಇದಂತೆ ಇದು ಹೇಗಿದೆ ನೋಡಿ. ಮತ್ತು ಇದೊಂದು ಜೊತೆ, ಮತ್ತು ಇದೊಂದು ಜೊತೆ. ಇದು ಮುಂಚೆ ನಿಮಗೆ ತೋರಿಸಿದ್ನಲ್ಲ, ನನ್ನ ಚಾನಲ್ ಒಬ್ಬ ಸಬ್ಸ್ಕ್ರೈಬರ್ ನನಗೆ ಕಳಿಸ್ಕೊಟ್ರು ಅಂತ, ಅದ್ರ ಜೊತೆ ಓಲೆ ಇದು ನೋಡಿ, ಚೆನ್ನಾಗಿದೆಯಾ ನೋಡಿ. ಇದು ಅಷ್ಟೇ ತುಂಬ ಇಷ್ಟ ನನಗಿದು. ಈ ಥರ ಓಲೆಗಳು ತುಂಬ ಕಲೆಕ್ಷನ್ ಇದೆ ಹೇಳಬೇಕು ಅಂತಂದರೆ ನೋಡಿ ಈ ಥರ. ಇದು ಕೂಡ ನೋಡಿರ್ತೀರ, ನಾನು ತುಂಬ ಬಾರಿ ಹಾಕ್ಕೊಂಡಿದ್ದೀನಿ. ಸ್ಯಾರಿಗಳಿಗೆ, ಡ್ರೆಸ್ಗೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವೆಲ್ಲ ಓಲೆಗಳು, ಈ ಪುಟ್ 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 ಥರ ಓಲೆಗಳು ತುಂಬ ಇವೆ. ಇದು ನನ್ನ ಇನ್ನೊಂದು ಬಾಕ್ಸ್ ಇದೆ ಸ್ನೇಹಿತರೆ, ಇನ್ನೊಂದು 2 ಬಾಕ್ಸ್ ಇದೆ. ಅವನ್ನ ಇಲ್ಲಿ ತುಂಬೋದ್ರೆ ಅದಕ್ಕೆ ಹಾಕ್ಬಿಟ್ಟಿರ್ತೀನಿ. ನಾನು ಇಷ್ಟನ್ನು ಮಾತ್ರ ಈಗ ಈಚೆ ಇಟ್ಕೊಂಡಿದ್ನಲ್ಲ, ನಿಮಗೆ ತೋರಿಸ್ದೆ. ರಿಕ್ವೆಸ್ಟ್ ವಿಡಿಯೋ ಇದು, ಕೇಳಿದರು ತುಂಬ, ಕರಿಮಣಿ ಸರದ ಬಗ್ಗೆ ತುಂಬ ಕೇಳಿದರು, ಅದರಿಂದ ನಾನು ನಿಮ್ಮ ಮುಂದೆ ತಗೊಬಂದು ತೋರಿಸ್ದೆ. ನನ್ನ ಕಲೆಕ್ಷನ್ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ತಿಳಿಸಿ. ನಾನು ಒಂದೊಂದೇ ತೋರಿಸಿದ್ದೀನಿ.
ಈಗೆಲ್ಲ ಹೆಣ್ಮಕ್ಳಿಗೆ ಸಹಜ ಅಲ್ವಾ, ಇವೆಲ್ಲ ಕೂಡ ತುಂಬ ಇಷ್ಟ ಆಗುತ್ತೆ, ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಈಗಂತೂ ಈಗಿನ ಬ್ಯಾಂಗಲ್ ಶಾಪ್ಗಳಿಗೆ ಹೋದಾಗ ಅದೆಷ್ಟು ಚೆಂದ ಇರುತ್ತೆ ಅಲ್ವಾ, ಗೋಲ್ಡು ಕೂಡ ಅದ್ರ ಮುಂದೆ ನಿಲ್ಲು ಆ ಥರ ಇರುತ್ತೆ. ಅದರಲ್ಲೂ ಮೈಸೂರಿನ ಅರಸು ರೋಡ್ಗೆ ಹೋದರೆ ನೀವು ಅರಸು ರೋಡಲ್ಲಿ ಒಂದೊಂದು ಶಾಪಲ್ಲೂ ಕೂಡ ಅಷ್ಟು ತುಂಬ ಚೆನ್ನಾಗಿರುವಂತಹ ಈ ಥರ ಒಂದು ಆರ್ಟಿಫಿಷಿಯಲ್ ಜ್ಯುವೆಲರಿಗಳು ತುಂಬ ತುಂಬಾ ಕಲೆಕ್ಷನ್ ಚೆನ್ನಾಗಿದೆ. ನನಗೆ ಫೇವ್ರೇಟು. ತುಂಬ ಹೋದರೆ ನನಗೆ ಒಂದು ಎರಡು ಜುಮ್ಕಿಗಳನ್ನ ತಗೊಂಡೇ ತಗೋತೀನಿ, ತುಂಬ ಇಷ್ಟಪಟ್ಟು ತಗೊಳ್ತೀನಿ, ತುಂಬ ಇಷ್ಟ ಕೂಡ ಆಗುತ್ತೆ ನನಗೆ. ನಮ್ಮ ಮನೆಯವ್ರು ಅಂತಾರೆ, ಒಳ್ಳೆ ನೀನೇ ಒಂದು ಶಾಪ್ ಮಾಡಿಕ್ಕೋಬೋದು, ಹಂಗೆ ಇಟ್ಕೊಂಡಿದ್ಯಾ, ಮತ್ತೆ ಮತ್ತೆ ತಗೊಳ್ತಾನೆ ಇರ್ತೀಯಾ ಅಂತ ಹೇಳಿ. ನನಗೆ ಖುಷಿ, ತಗೊಳ್ಳೇಬೇಕು, ನನಗೆ ಇಷ್ಟ ಆಗುತ್ತೆ ತಗೊಳ್ತೀನಿ. ಸ್ವಲ್ಪ ಜಾಸ್ತಿ ಆದಂಗೆ ಯಾರಿಗಾದರೂ ಹಾಕ್ಕೊಳ್ಳುವಂಥವ್ರಿಗೆ ಕೊಡೋದು, ಮತ್ತು ಕಲೆಕ್ಷನ್ ಮಾಡ್ತಾ ಇರೋದು. ಯಾಕೆಂದರೆ ನಮ್ಮನೇಲೂ ಕೂಡ ಹೆಣ್ಮಕ್ಳಿಲ್ಲ, ನಿಮ್ಗೆ ಗೊತ್ತಿದೆಯಲ್ಲ. ನನ್ನ ತಂಗಿ ಮಗಳಿಗೆ ಆರ್ಟಿಫಿಷಿಯಲ್ ಅವಳಿಗೂ ಒಂದೊಂದು ಇಷ್ಟಪಡ್ತಾಳೆ, ಅವಳು ಕೂಡ ಚಿಕ್ಕ ಚಿಕ್ಕದಾಗಿ, ನಾವೆಲ್ಲ ದೊಡ್ಡದನ್ನು ಉಪಯೋಗಿಸ್ತೀನಿ, ಅವಳು ಚಿಕ್ಕವಳಲ್ವಾ, ಚಿಕ್ಕ ಚಿಕ್ಕದಾದ್ರೆ ಇಷ್ಟಪಡ್ತಾಳೆ. ನನಗೆ ಫೇವ್ರೇಟ್ ಈ ಥರ ಥಿಂಗ್ಸ್ಗಳು ತುಂಬ ಇಷ್ಟ. ಅದರಲ್ಲೂ ನೆಕ್ಲೆಸ್ಗಳು, ಕರಿಮಣಿಗಳು ಈ ಥರ ತುಂಬ ಇಷ್ಟಪಟ್ಟು ತಗೊಳ್ತೀನಿ. ಎಲ್ಲೇ ಕಣ್ಣಿಗೆ ಬಿದ್ರೂ ನಾನು ಅದನ್ನು ತಗೋಬೇಕಾ, ತಗೋಬಿಡ್ತೀನಿ ನಾನು. ಸ್ಯಾರಿಗೂ ಚೆಂದ ಕಾಣಿಸುತ್ತೆ, ಡ್ರೆಸ್ಗೂ ಕೂಡ ಚೆಂದ ಕಾಣಿಸುತ್ತೆ. ಇವತ್ತಿನ ಈ ಒಂದು ರಿಕ್ವೆಸ್ಟ್ ವಿಡಿಯೋ, ನನ್ನ jwellery collection ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಅನ್ನೋದಾದರೆ ಲೈಕ್ ಮಾಡಿ, ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡಿ. ಹೊಸದಾಗಿ ಬಂದು ವಿಡಿಯೋ ನೋಡ್ತಾ ಇರುವಂಥವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮೆಲ್ಲರ ಪ್ರೀತಿಯ ಸಪೋರ್ಟ್ kushiya loka Kannada YouTube channel ಮೇಲೆ ಇರಲಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಬರಲಾ, ಮುಂದಿನ ವ್ಲಾಗೊಂದಿಗೆ ಬರ್ತೀನಿ. ನಮಸ್ಕಾರ, ಬಾಯ್.